ಸೆಪ್ಟೆಂಬರ್ ಒಂದರಿಂದ ಮುಳ್ಳಯ್ಯನಗಿರಿ, ಸೀತಾಲಯ್ಯನಗಿರಿ, ಶ್ರೀ ಗುರು ದತ್ತಾತ್ರೇಯ ಬಾಬಾ ಬುಡನ್ ಸ್ವಾಮಿ ದರ್ಗಾ ಮತ್ತು ಮಾಣಿಕ್ಯಧಾರಕ್ಕೆ ಹೋಗುವ ಪ್ರವಾಸಿಗರು ಕಿರಿದಾದ ಬೆಟ್ಟದ ರಸ್ತೆಗಳಲ್ಲಿನ ದಟ್ಟಣೆಯನ್ನ ಕಡಿಮೆ ಮಾಡಲು ಚಿಕ್ಕಮಗಳೂರು ಜಿಲ್ಲಾಡಳಿತ ಕ್ರಮ ಕೈಗೊಂಡಿದೆ. ವಾಹನಗಳ ಪ್ರವೇಶಕ್ಕೆ ಮಿತಿ ಹೇರಿದೆ. ಜಿಲ್ಲಾ ಪ್ರವಾಸೋದ್ಯಮ ಅಭಿವೃದ್ಧಿ ಸಮಿತಿ ಮತ್ತು ಜಿಲ್ಲಾ ವಿಪತ್ತು ನಿರ್ವಹಣಾ ಪ್ರಾಧಿಕಾರದ ಮುಖ್ಯಸ್ಥರು ಆಗಿರುವ ಜಿಲ್ಲಾಧಿಕಾರಿ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಪ್ರತಿ ಸ್ಲಾಟ್ನಲ್ಲಿ ದಿನಕ್ಕೆ ಆರುನೂರು ವಾಹನಗಳ ಸಂಖ್ಯೆಯನ್ನ ಮಿತಿಗೊಳಿಸಲು ನಿರ್ಧರಿಸಲಾಯಿತು. ಬೆಳಗ್ಗೆ ಆರರಿಂದ ಮಧ್ಯಾಹ್ನ ಒಂದರವರೆಗೆ ಪಾರ್ಕಿಂಗ್ ಸ್ಥಳ ಒಂದರಲ್ಲಿ ಮತ್ತು ಮಧ್ಯಾಹ್ನ ಒಂದರಿಂದ ಸಂಜೆ ಆರರವರೆಗೆ ಪಾರ್ಕಿಂಗ್ ಸ್ಥಳ ಎರಡರಲ್ಲಿ ನಿಗದಿಗೊಳಿಸಲಾಗಿದೆ. ಪ್ರತಿ ಸ್ಲಾಟ್ಗೆ ನಿಗದಿತ ಸಂಖ್ಯೆಯ ವಾಹನಗಳ ಪ್ರವೇಶಕ್ಕೆ ಮಾತ್ರ ಅನುಮತಿ ನೀಡಲಾಗುತ್ತಿದೆ. ನೂರು ದ್ವಿಚಕ್ರ ವಾಹನಗಳು, ನೂರು ಆಟೋ ರಿಕ್ಷಾಗಳು ಮತ್ತು ನೂರು ಸ್ಥಳೀಯ ಹಳದಿ ಬೋರ್ಡ್ ಟ್ಯಾಕ್ಸಿಗಳು, ಟೆಂಪೋ ಟ್ರಾವೆಲರ್ಗಳು ಮತ್ತು ಹತ್ತು ಆಸನಗಳ ತೂಫಾನ್ ವಾಹನಗಳಿಗೆ ತಲಾ ಐವತ್ತಕ್ಕೆ ಮಿತಿ ನಿಗದಿಪಡಿಸಲಾಗಿದೆ. ಪ್ರವಾಸಿ ಕಾರುಗಳು, ಜೀಪ್ಗಳು ಮತ್ತು ಎಸ್ಯುವಿಗಳು ಅತಿ ಹೆಚ್ಚು ಪಾಲನ್ನ ಪಡೆಯುತ್ತವೆ. ಪ್ರತಿ ಸ್ಲಾಟ್ಗೆ ಗರಿಷ್ಠ ಮುನ್ನೂರು ಅವಕಾಶವಿದೆ. ಪ್ರವಾಸೋದ್ಯಮ ಇಲಾಖೆಯು ಆನ್ಲೈನ್ ಬುಕಿಂಗ್ ಮತ್ತು ಪ್ರವೇಶ ಶುಲ್ಕವನ್ನ ಕಡ್ಡಾಯಗೊಳಿಸಿದೆ. ಪ್ರವಾಸಿಗರು ಅಧಿಕೃತ ಜಿಲ್ಲಾ ವೆಬ್ಸೈಟ್ ಮೂಲಕ ಪ್ರಕ್ರಿಯೆಯನ್ನ ಪೂರ್ಣಗೊಳಿಸಬೇಕು.